ನಾವು ಬುದ್ಧಿನ ಉಪಯೋಗಿಸ್ಬೇಕಾಗಿರೋದು ಏನು ಅಂತ ಅಂದ್ರೆ, gold ರೇಟ್ ಕಮ್ಮಿ ಇದ್ದಂತ ಸಂದರ್ಭದಲ್ಲಿ gold ಕಾಯಿನ್ ಆದ್ರೂ ಸರಿ gold ನಾದ್ರೂ ಸರಿ ಪರ್ಚೇಸ್ ಮಾಡ್ಬಿಡ್ಬೇಕು. Gold ರೇಟ್ ಹೈ ಇದ್ದಾಗ gold ಕಾಯಿನು gold ನ ಬೈ ಮಾಡೋದಕ್ಕೆ ಹೋಗ್ಬಾರ್ದು. ವಿತ್ ಡ್ರಾ ಮಾಡ್ಕೊಳ್ಳೋ ರೀತಿ ಏನಾದ್ರೂ ಎಮರ್ಜೆನ್ಸಿ ಇದ್ರೆ ವಿತ್ ಡ್ರಾ ಮಾಡ್ಕೊಳ್ಬಹುದು, ಅದರಲ್ಲಿ ಬೆನಿಫಿಟ್ ಜಾಸ್ತಿ ಸಿಗುತ್ತೆ. ಸೊ Jar app ಸೇಫಾ ಅಥವಾ ಫೇಕಾ? Jar app government ಅಂಡರ್ನಲ್ಲಿ ಇದೆಯಾ? Jar app ಲೀಗಲ್ಲ? Jar app illegal ಅಲ್ಲ, ಲೀಗಲ್ ಅಂತ ಅರ್ಥ. ಅದರಲ್ಲಿ ಅಡ್ರೆಸ್ಸು ಕೂಡ ಇದೆ, ನೀವು ಒಂದ್ಸಲ ಚೆಕ್ ಮಾಡಿ ಇದನ್ನು. ನಾನು ಯಾವ ರೀತಿ ಚೆಕ್ ಮಾಡ್ಕೊಂಡೋ ಅದೇ ರೀತಿ. Jar ಆ್ಯಪ್ನಲ್ಲಿ ನಾವು ವಿನ್ನಿಂಗ್ ಪಾಯಿಂಟ್ಸು, ರಿವಾರ್ಡ್ಸು, ಬೋನಸ್ಸು ಇದನ್ನೆಲ್ಲ ಹೇಗೆ ನಾವು ಯೂಸ್ ಮಾಡ್ಕೊಳ್ಳೋ ಅಂಥದ್ದು. Jar app ಹೆಣ್ಮಕ್ಳಿಗೆ ಡ್ಯೂಯಲ್ ಸಿಮ್ ಇದ್ದಾಗೆ, ಈ ಕಡೆ ದುಡ್ಡಾದರೂ ಬೆನಿಫಿಟ್ ಜೊತೆ ತಗೊಳ್ಬೋದು, ಇಲ್ಲ ಅಂದರೆ gold ಆದರೂ ತಗೊಳ್ಬೋದು. ನಾನು ಕೂಡ Jar ಆ್ಯಪ್ನಲ್ಲಿ 30,000ನ save ಮಾಡಿ 24 ಕ್ಯಾರೆಟ್ ಇರುವಂತಹ 2 ಗ್ರಾಮ್ gold ಕಾಯಿನ ಆರ್ಡರ್ ಮಾಡಿದ್ದೀನಿ. ನೋಡಿ ಇಲ್ಲಿ ನೆಕ್ ಇದರಲ್ಲಿ ಅಂದರೆ 2 ಗ್ರಾಮ್ gold ನ ಬೈ ಮಾಡಿದ್ದೀನಿ. ಅದು ₹26,307. ಅಂದರೆ ನನಗೆ
Jar ಆ್ಯಪ್ನಲ್ಲಿ ಆಟೋ ಡೆಬಿಟ್ ಆಗಿರೋದನ್ನ ಆಫ್ ಮಾಡೋದು ಯಾವ ರೀತಿ? Jar ಆ್ಯಪ್ನಲ್ಲಿ ಅಮೌಂಟು ಡ್ರಾ ಮಾಡ್ಕೋಬೇಕಾದ್ರೆ ಏನಕ್ಕೆ ನಮಗೆ ಕಮ್ಮಿಯಾಗಿ ಅಮೌಂಟ್ ಬರುತ್ತೆ?
Jar app ಮೇಲೆ ತುಂಬ ಭಯ ಇರುವಂಥದ್ದು. ಹೌದು, ಎಲ್ರಿಗೂ ಕೂಡ ಭಯ ಇರುತ್ತೆ, ಇನ್ಕ್ಲೂಡಿಂಗ್ ಮೀ. ನನಗೂ ಕೂಡ ಅದೇ ಭಯ ಇತ್ತು. ಈಗ ಸ್ವಲ್ಪ ದಿನಗಳ ಹಿಂದೆ ಸೆಬಿ ಕೂಡ ನಾನು ಡಿಜಿಟಲ್ gold ಗೆ ಯಾವುದೇ ಕಾರಣಕ್ಕೂ ಜವಾಬ್ದಾರಿ ಅಲ್ಲ ಅನ್ನೋ ಅಂತ ಅನೌನ್ಸ್ಮೆಂಟ್ನು ಕೂಡ ಕೊಟ್ಟಿತ್ತು. ಆ ಟೈಮ್ನಲ್ಲಿ ನನಗೆ ಭಯನೂ ಕೂಡ ಆಗಿತ್ತು.
Jar app ಅಂದ್ರೆ ಇನ್ನು ಡೌಟ್ನಲ್ಲೇ ಎಷ್ಟೋ ಜನ ಇದ್ದಾರೆ. ನಾನಿವತ್ತು ನಿಮ್ಮೆಲ್ಲ ಡೌಟ್ನ ಕ್ಲಿಯರ್ ಮಾಡೋದಕ್ಕೋಸ್ಕರನೇ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ನಾನು deepika gowda. ನಾನಿವತ್ತು ಯಾವ ವಿಷಯದ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ ಅಂತ ನಿಮಗೆ ಗೊತ್ತು. Jar ಆ್ಯಪ್ನ ತುಂಬ ಜನ ಇನ್ಸ್ಟಾಲ್ ಮಾಡಿಕೊಂಡು, ಅಂದರೆ ಡೌನ್ಲೋಡ್ ಮಾಡಿಕೊಂಡು ಯೂಸ್ ಏನಕ್ಕೆ ಮಾಡ್ತಾ ಇದ್ದಾರೆ ಗೊತ್ತಾ? ತುಂಬ ಅಂದರೆ ತುಂಬ ಜನ ಮಾಡ್ತಾ ಇದ್ದಾರೆ. ಯಾಕಂದರೆ ಇದು ತುಂಬ ಈಸಿಯಾಗಿ ಯೂಸ್ ಮಾಡ್ಬೋದು. ಜೊತೆಗೆ ಹಣನ 10 ರೂಪಾಯಿಂದ ತುಂಬ ಚಿಕ್ಕ ಅಮೌಂಟಿಂದ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಸೇವ್ ಮಾಡ್ಕೊಳ್ತಾ ಹೋಗ್ಬೋದು. ಅಲ್ಲದೆ ಇದು ಹೆಣ್ಮಕ್ಳಿಗಂತೂ ಡಬಲ್ ಧಮಾಕ ಅಂತಾರಲ್ಲ, ಆ ರೀತಿ ಡ್ಯೂಯಲ್ ಸಿಮ್ ಇದ್ದಾಗೆ ಈ ಕಡೆ ಸ್ವಲ್ಪ ಚಿಕ್ಕ ಚಿಕ್ಕ ಅಮೌಂಟಿಂದನೇ ಸೇವ್ ಮಾಡ್ಕೊಂಡು ಹೋಗ್ಬೋದು. ತುಂಬ ದೊಡ್ಡ ಅಮೌಂಟಿಂದ ಸೇವ್ ಮಾಡೋ ಅವಶ್ಯಕತೆ ಇಲ್ಲ. ಅದನ್ನ ನೀವು gold ಆದ್ರೂ ಪರ್ಚೇಸ್ ಮಾಡ್ಬೋದು, ಇಲ್ಲ ಅಂದ್ರೆ ವಿತ್ ಬೆನಿಫಿಟ್ ಜೊತೆ ಅಮೌಂಟ್ ಆದ್ರೂ ಡ್ರಾ ಮಾಡ್ಕೊಳ್ಬೋದು. ಹಾಗಾಗಿ ಈ ಆ್ಯಪು ತುಂಬಾ ಚಿಕ್ಕ ಸಮಯನ ತಗೊಂಡಿರುವಂಥದ್ದು. ತುಂಬಾ ಏನು 16 ವರ್ಷ ಅಂತ ಏನಿಲ್ಲ, ಏನ್ ಕೇವಲ ಒಂದು ನಾನ್ ಕಂಡಂಗೆ ನಾನು ಯೂಸ್ ಮಾಡಕ್ ಹಿಡ್ದೆ ಜುಲೈಯಿಂದ ಯೂಸ್ ಮಾಡ್ತಾ ಇರುವಂಥದ್ದು. ಒಂದು 6-7 ತಿಂಗಳಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ, ಅದಕ್ಕಿಂತ ಮುಂಚೆ ಒಂದ್ 2-3 ತಿಂಗಳು ಇರ್ಬೋದಾ, ಹೆಚ್ಚು ಕಮ್ಮಿ ಒಂದ್ ವರ್ಷ ಅಂತಾನೆ ಅನ್ಕೊಳ್ದ. ಒಂದ್ ವರ್ಷದಿಂದನೇ ಎಷ್ಟೋ ಜನ ಇದನ್ನ ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ತುಂಬಾ ಈಸಿ ಅಂಡ್ ಡಬಲ್ ಬೆನಿಫಿಟ್ ಇದೆ. ಹಾಗಾಗಿ ನಾನು ಕೂಡ ಈ Jar ಆ್ಯಪ್ನಲ್ಲಿ 30,000ನ save ಮಾಡಿ 2 ಗ್ರಾಮ್ gold ಕಾಯಿನ, ಅಂದ್ರೆ 24 ಕ್ಯಾರೆಟ್ ಇರುವಂತಹ gold ಕಾಯಿನ ಆರ್ಡರ್ ಮಾಡಿದ್ದೀನಿ. ಅದು ಬಂದ್ಮೇಲೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ಯಾವ ರೀತಿ ಬಂತು, ಯಾವ ರೀತಿ ಇದೆ, ಅದ್ರ ಪ್ಯೂರಿಟಿ ಏನು ಅಂತೆಲ್ಲ ನಿಮಗೆ ಹೇಳ್ತೀನಿ. ಅದರಲ್ಲಿ ಡೌಟ್ ಬೇಡ.
ಮತ್ತು ಯಾರೊಬ್ಬರು ಕೇಳಿದರು, ಇನ್ನೂ ನೀವು gold ನ ಬೈ ಮಾಡಿಲ್ವಾ ಅಂತ. ನಾನು ವೆಯ್ಟ್ ಮಾಡ್ತಾ ಇದ್ದೆ, 1 ಗ್ರಾಮ್ ಎಲ್ಲ ಬೇಡ, ಒಂದು 2 ಗ್ರಾಮ್ ಆದರೂ ಆಗಿರಲಿ ಅಂತ. ನಾನು 2.5 ಗ್ರಾಮ್ನ ಬೈ ಮಾಡೋ ರೀತಿ ಅಮೌಂಟ್ನ ಸೇವ್ ಮಾಡ್ಕೊಳ್ತಾ ಬಂದಿದ್ದೆ. ಈಗ ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಹೇಗೂ ನಿಮಗೂ ಒಂದು ಕ್ಲಾರಿಟಿ ಕೊಟ್ಟಾಗ ಆಗುತ್ತೆ ಅಂದ್ಬಿಟ್ಟು ಆರ್ಡ್ರ್ ಮಾಡಿದ್ದೀನಿ. ಅದನ್ನು ಅದು ಬಂದಮೇಲೆ ನಿಮಗೆ ತೋರಿಸ್ತೀನಿ. ನಾನು ಯಾವ ಕಾಯಿನ್ನ ಬೈ ಮಾಡಿದ್ದೀನಿ ಅಂತ ಬಾಯಿ ಮಾತಲ್ಲಿ ಹೇಳಿದ್ರೆ ಗೊತ್ತಾಗಲ್ಲ ಅನಿಸುತ್ತೆ. ಅದನ್ನು ವಿಡಿಯೋನೇ ಮಾಡಿದ್ದೀನಿ, ನಿಮ್ಗೆ ಆ ವಿಡಿಯೋನ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡು ಬರೋದ.
ಇಲ್ಲಿ ನೋಡಿ, ನಾನು Jar App ನ ಓಪನ್ ಮಾಡಿಕೊಂಡೆ. ನನಗಿರೋದು ಈಗ ಸದ್ಯಕ್ಕಿರೋವಂಥದ್ದು 5732. ಯಾಕಂದರೆ ನಾನು 2 ಗ್ರಾಮ್ gold ನ ಬೈ ಮಾಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ನೋಡಿ ಇಲ್ಲಿ ನೆಕ್ಕಿದ್ರಲ್ಲಿ ಅಂದರೆ 2 ಗ್ರಾಮ್ gold ನ ಬೈ ಮಾಡಿದ್ದೀನಿ. ಅದು 26,307 ರೂಪಾಯಿ. ಅಂದರೆ ನನಗೆ 20% ಆಫರ್ ಇತ್ತು, ಹಾಗಾಗಿ ಇದು ತೋರಿಸ್ತಾ ಇದೆ. ಬಟ್ ಆ್ಯಕ್ಚುಲಿ ಪ್ರೈಸ್ ಬಂದು ನೋಡಿ ಎಷ್ಟಿದೆ ಅಂತ, 25,514 ರೂಪಾಯಿ ಇರುವಂಥದ್ದು. ಆರ್ಡ್ರ್ ಪ್ಲೇಸ್ ಆಗಿರುವಂಥದ್ದು ಬೆಳಿಗ್ಗೆ 6:44 ನಾನು ಇದನ್ನು ಬೈ ಮಾಡಿರೋವಂಥದ್ದು. ನನಗೆ ನನ್ನ ಅಫಿಷಿಯಲ್ ಅಡ್ರೆಸ್ಗೆ ಬಂದ್ಬಿಡುತ್ತೆ, ಅಂದರೆ ನಾನು ಏನು ಕೆಲಸ ಮಾಡ್ತೀನೋ ಆ ಅಡ್ರೆಸ್ಗೆ ಬರುತ್ತೆ. ಮತ್ತು ಇನ್ನೊಂದೇನು ಅಂತ ಅಂದರೆ, ಒಟ್ಟು ನನಗೆ ಟೋಟಲ್ ಅಮೌಂಟ್ ಆಗಿರುವಂಥದ್ದು 25,514 ರೂಪಾಯಿ ಅಷ್ಟೇ. ನಾನು ಇದನ್ನು ಒಟ್ಟು ಟೋಟಲ್ ಆಗಿ ನಾನು ಸೇವ್ ಮಾಡಿಟ್ಟಿದ್ದು 30,000 ಚಿಲ್ಲರೆ ಆಗಿತ್ತು. ಈಗ gold ಪ್ರೈಸು ಸ್ವಲ್ಪ ಡ್ರಾಪ್ ಆಗಿದೆಯಲ್ಲ, ಹಾಗಾಗಿ ನನಗೆ ಬೆನಿಫಿಟ್ ಸ್ವಲ್ಪ ಕಮ್ಮಿ ಸಿಗುತ್ತೆ ಅಂತ ಹೇಳಿ ನಾನು ಮಾಡಿರುವಂಥದ್ದು ಬೈನೇ ಮಾಡಿದೆ. 2 ಗ್ರಾಮ್ ಬೈ ಮಾಡಿದೆ. 2.5 ಗ್ರಾಮ್ ಬೈ ಮಾಡೋಷ್ಟು ಇತ್ತು, ಆದರೆ ನಾನು 2 ಗ್ರಾಮ್ ಮಾತ್ರ ಬೈ ಮಾಡಿದ್ದೀನಿ. ಅದು ಬಂದಮೇಲೆ ನಿಮಗೆ ತೋರಿಸ್ತೀನಿ, ಅದರಲ್ಲಿ ಯಾವುದೇ ಆದಂತಹ ಅನುಮಾನ ಇಲ್ಲ. ಈಗ ನೋಡಿ, ನನಗೆ 5,732 ರೂಪಾಯಿ ಇದೆ. ಅದನ್ನು ನಾನು ಏನಾದರೂ ವಿತ್ಡ್ರಾ ಮಾಡ್ಕೊಳ್ತೀನಿ ಅಂದರೆ ಎಷ್ಟು ಸಿಗುತ್ತೆ ಅನ್ನೋವಂಥದ್ದನ್ನು ತೋರಿಸ್ತೀನಿ. ಇಲ್ಲಿ ನೋಡಿ, ನನಗೆ ಸಿಗೋ ಅಂಥದ್ದು ನಿಮಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂದ್ಕೊಂಡಿದ್ದೀನಿ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ. 6,559 ರೂಪಾಯಿ. ಹೆಚ್ಚು ಕಮ್ಮಿ ಅಂತ ಅಂದರೆ 1,000ದ ಒಳಗಡೆ ಎಲ್ಲ ನನಗೆ ಬೆನಿಫಿಟ್ ಸಿಗುತ್ತೆ. ಅಂದರೆ ಇವತ್ತು ಕಟ್ಟಾಗಿರೋ ಅಂಥದ್ರದ್ದು ಬೆನಿಫಿಟ್ ಸಿಗೋದಿಲ್ಲ, ಯಾಕಂದರೆ ಇವತ್ತು ನಾನು ಸ್ವಲ್ಪ ಎಕ್ಸ್ಟ್ರಾನೇ ಅಮೌಂಟ್ ಹಾಕಿದ್ದೆ, ಬೈ ಮಾಡ್ತಾ ಇದ್ದೀನಲ್ಲ ಅನ್ನೋದಕ್ಕೋಸ್ಕರ. ಅದ್ರದ್ದೆಲ್ಲ ಸಿಗಲ್ಲ. ಅದ್ರದ್ದೆಲ್ಲ ಬೆನಿಫಿಟ್ ಸಿಗಬೇಕು ಅಂದರೆ 24 ಅವರ್ ಆದಮೇಲೆ ಬೆನಿಫಿಟ್ ಸಿಗೋದು. ಹಾಗಾಗಿ ನನಗೆ ಸದ್ಯಕ್ಕೆ ಇಷ್ಟು ಬೆನಿಫಿಟ್ ಸಿಗುವಂಥದ್ದು ನೀವೇ ನೋಡ್ತಾ ಇದ್ದೀರಾ. ನಾನು ಇನ್ನೂ ಅರ್ಧ ಗ್ರಾಮ್ ಪರ್ಚೇಸ್ ಮಾಡೋಷ್ಟು gold ನನ್ನ ಹತ್ರ ನನ್ನ ಲಾಕರಲ್ಲಿದೆ. ನಾನಿವಾಗ ಇದನ್ನು ಪ್ರೊಸೀಡ್ ಮಾಡ್ಕೊಳ್ತೀನಿ. ನಾನು ಇದನ್ನು ಅಮೌಂಟು ಡ್ರಾ ಮಾಡ್ಕೊಳ್ತೀನಿ ಅಂದರೆ ಇಲ್ಲಿ ಹೋಗಿ ನೋಡಿ, ನಾನು ಎಷ್ಟಾದರೂ ಡ್ರಾ ಮಾಡ್ಕೋಬೋದು, ಇಲ್ಲಿ ಟೈಪ್ ಮಾಡ್ಕೋಬೋದು. ನಾನೀಗ 6,135 ರೂಪಾಯಿವರೆಗೆ ಡ್ರಾ ಮಾಡ್ಕೋಬೋದು. ಯಾಕಂದರೆ ಇವತ್ತು ನಾನು ಎಕ್ಸ್ಟ್ರಾ ಹಾಕಿದ್ದೀನಿ ಅಂತ ಹೇಳಿದ್ದೀನಲ್ಲ, ಅದು 400 ಚಿಲ್ಲರೆ ಲಾಕರಲ್ಲೇ ಇರುತ್ತೆ. ಅದು ನಾಳೆ ಅಂದರೆ 24 ಅವರ್ ಆದಮೇಲೆ
ಮಾಮೂಲಿ ಲಾಕರಿಂದ ನನ್ನ ಅಕೌಂಟು ಸೆಕ್ಷನ್ಗೆ, ಅಂದರೆ Jar ಅಕೌಂಟ್ ಸೆಕ್ಷನ್ಗೆ ಬಂದು ಬೀಳುತ್ತೆ. ನಾನು ಅಷ್ಟು ದುಡ್ಡನ್ನ ಅಲ್ಲಿ ಏನು ತೋರಿಸ್ತಾ ಇದೆ ₹6,135, ಅಷ್ಟನ್ನು ಕೂಡ ನಾನು ನನ್ನ ಅಕೌಂಟ್ಗೆ ಡ್ರಾ ಮಾಡ್ಕೊಳ್ಬೋದು. ಅಂದರೆ ನನ್ನ ಫೋನ್ಪೇ ವಾಲೆಟ್ಗಾಗಿರ್ಬೋದು, ಬ್ಯಾಂಕ್ ಅಕೌಂಟ್ಗಾಗಿರ್ಬೋದು ಡ್ರಾ ಮಾಡ್ಕೊಳ್ಬೋದು. ಇನ್ನೊಂದೇನು ಅಂತ ಅಂದರೆ ನಂದು ಡೈಲಿ 90 ರೂಪಾಯಿ ಕಟ್ಟಾಗುತ್ತೆ. ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ ನಾನು. ಇದೇ ಇದರಲ್ಲಿ 25% ಆಫರ್ ಮೇಕಿಂಗ್ ಅಂತ ಐತಲ್ಲ, ಅದರಲ್ಲೇ ನಾನು ಶಾಪ್ ಮಾಡಿದ್ದು. ನಂದು ಡೈಲಿ ಕಟ್ಟಾಗುವಂಥದ್ದು 90 ರೂಪಾಯಿ ಆ್ಯಕ್ಟಿವಲ್ಲಿದೆ. ಆಮೇಲೆ ವೀಕ್ಲಿ 160. ಆ್ಯಕ್ಚುಲಿ ನಾನು ಸ್ಟಾರ್ಟಿಂಗು 120 ವೀಕ್ಲಿ ಮಾಡಿಕೊಂಡೆ, ಅದಾದ ಸ್ವಲ್ಪ ದಿನಕ್ಕೆ 140 ಮಾಡಿಕೊಂಡೆ, ಅದಾದ ಸ್ವಲ್ಪ ದಿನಕ್ಕೆ 160 ಮಾಡ್ಕೊಂಡಿದ್ದೀನಿ. ಇದು 100 ರುಪೀಸ್ ರೌಂಡ್ ಫಿಗರ್ ಮಾಡಬೇಕು ಅಂತ ಅಂದ್ಕೊಳ್ತೀನಿ, ಆದರೆ ಆಗ್ತಾಯಿಲ್ಲ. ಅಲ್ಲಿ 100 ರುಪೀಸೇ ಇಲ್ಲ, ಅಲ್ಲಿ 120, 140, 160 ಅಂತಿದೆ. ಹಾಗಾಗಿ ಅದನ್ನು ಹಂಗೆ ಬಿಟ್ಕೊಂಡಿದ್ದೀನಿ. ನೋಡೋಣ, ನೆಕ್ಸ್ಟ್ ಏನಾದರೂ 120 ಮಾಡ್ಬೋದು ಡೈಲಿ ಪರ್ ಡೇ ಅಂತ ಅಂದರೆ ಅದನ್ನು ಕೂಡ ಮಾಡ್ತೀನಿ. ಮತ್ತು ನನ್ನ ಟ್ರಾನ್ಸಾಕ್ಷನ್ ಹಿಸ್ಟ್ರಿ ನೋಡ್ಬೋದು ಅಂತ ಅಂದರೆ ಇಲ್ಲಿ ತೋರಿಸ್ತೀನಿ ನೋಡಿ. ನೋಡಿ, ನಾನು ಗೋಲ್ಡ್ನ ಬೈ ಮಾಡಿರುವಂಥದ್ದು ಮರ್ಜಾದಂಗೆ ಕಾಣಿಸ್ತಾ ಇದೆ. ಅಲ್ಲಿ ನೋಡಿ, ನೆಕ್ gold ಡೆಲಿವರಿ ಅಂತ ₹25,328 ನಾನು ಬೈ ಮಾಡಿರೋ ಅಂಥದ್ದು. ವೀಕ್ಲಿ ಸೇವಿಂಗು 160 ರುಪೀಸು. ಇವತ್ತು ಯಾವಾರ ಟ್ಯೂಸ್ಡೇ ಅಲ್ವಾ, ಹಾಗಾಗಿ 160. ಪ್ರತಿ ಮಂಗಳವಾರ 160 ರೂಪಾಯಿ ಕಟ್ಟಾಗ್ಬಿಡುತ್ತೆ. ಆಮೇಲೆ ಅದಲ್ಲದೆ ಡೈಲಿ 90 ರೂಪಾಯಿ ಕೂಡ ಕಟ್ಟಾಗುತ್ತೆ. ಇವತ್ತು ಕೂಡ ಕಟ್ಟಾಗಿದೆ ನೋಡಿ. ಇನ್ಸ್ಟೆಂಟ್ ಸೇವಿಂಗು ನಾನು ಸ್ವಲ್ಪ 204, ಸ್ವಲ್ಪ ಇನ್ನೊಂದು ಸ್ವಲ್ಪ ಅಮೌಂಟು ಕೂಡ ಸೇವ್ ಮಾಡಿದ್ದೀನಿ. ಡೈಲಿ 90 ರೂಪಾಯಿ ಮಾತ್ರ ಯಾವತ್ತೂ ಮಿಸ್ ಆಗಿಲ್ಲ. ನೋಡಿ ಅಲ್ಲಿ ಎಸ್ಟರ್ಡೇ ನಿನ್ನೆ ಕಟ್ಟಾಗಿರೋದು, ಮತ್ತು 23ನೇ ತಾರೀಕು ಕಟ್ಟಾಗಿರೋದು, 22ನೇ ತಾರೀಕು ಕಟ್ಟಾಗಿರೋದು, 21ಕ್ಕೆ, 20ಕ್ಕೆ. ಹಾಗೆ ನಾನು ಒಂದು ಸ್ವಲ್ಪ ಎಕ್ಸ್ಟ್ರಾ ಅಮೌಂಟ್ನ ಇನ್ಸ್ಟೆಂಟ್ ಸೇವ್ ಮಾಡಿರೋ ಅಂಥದ್ದು ಕೂಡ ಇದೆ. 160, 10, 50 ಅಂತೆಲ್ಲ ಇದೆ. ಮತ್ತು 19 ಕಟ್ಟಾಗಿರೋದು, 18 ಕಟ್ಟಾಗಿರೋವಂಥದ್ದು. ನೋಡಿ, ವೀಕ್ಲಿ ಸೇವಿಂಗು 140 ರೂಪಾಯಿ ಇತ್ತಲ್ಲ, ಈ ವಾರ ಮಾತ್ರ 160 ಮಾಡ್ಕೊಂಡಿದ್ದೀನಿ. ಮುಂಚೆ 140 ಇತ್ತು, ಹಾಗಾಗಿ 140 ಕಟ್ಟಾಗಿದೆ. ಮತ್ತು 90 ಕಟ್ಟಾಗಿರುವಂಥದ್ದು, 17ನೇ ತಾರೀಕು 90 ಕಟ್ಟಾಗಿರುವಂಥದ್ದು, 16ಕ್ಕೆ 90 ಕಟ್ಟಾಗಿರುವಂಥದ್ದು, 15ಕ್ಕೆ 90, 14ಕ್ಕೆ 90, 13ಕ್ಕೆ 90, 12ಕ್ಕೆ 90, 11, ಒಂದು ದಿನನೂ ಮಿಸ್ ಆಗಿಲ್ಲ, ಪ್ರತಿ ದಿನನೂ ಕಟ್ಟಾಗಿದೆ. ಅದರಲ್ಲೂ ನಾನು ಮಧ್ಯ ಮಧ್ಯದಲ್ಲಿ ಅಮೌಂಟ್ನು ಕೂಡ ಹಾಕೊಳ್ತಾ ಬರ್ತಾಯಿದ್ದೀನಿ. ನೋಡಿ ಎಷ್ಟು ಕಟ್ಟಾಗಿದೆ ಅಂತ, ಮತ್ತು ಯಾವತ್ತಿಂದ ಶುರು ಮಾಡಿದ್ದೀನಿ ಅಂತಲೂ ಕೂಡ ನಿಮ್ಗೆ ಹೇಳ್ತೀನಿ. ನೋಡಿ, ನಾನು ಸ್ಟಾರ್ಟ್ ಮಾಡಿರೋ ಅಂಥದ್ದು ಇಷ್ಟೇ. 28 ಜುಲೈ 2025, ಈ 20 ರೂಪಾಯಿಂದ ಸ್ಟಾರ್ಟ್ ಮಾಡಿದೆ. ನಮಗೂ ಎಲ್ಲರೂ ರೀತಿ ನನಗೂ ಡೌಟ್ ಇತ್ತು. ನನ್ನ ಡೌಟ್ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೋಸ್ಕರ 20 ರೂಪಾಯಿಂದ ಸೇವ್ ಮಾಡಿದೆ. ಆಮೇಲೆ ಹಂಗೆ ಸ್ವಲ್ಪ ದಿನ 20 20 ಕಟ್ಟಾಯ್ತಾ ಹೋಗ್ತು. ಅದಾದಮೇಲೆ ನಾನು ಇನ್ಕ್ರೀಸ್ ಮಾಡ್ಕೊಂಡಿದ್ದು, ಸ್ವಲ್ಪ ಸ್ವಲ್ಪನೇ ಇನ್ಕ್ರೀಸ್ ಮಾಡ್ಕೊಳ್ತಾ ಬಂದೆ. ಇನ್ಕ್ರೀಸ್ ಆಗಿ ಒಂದು ಸಲ ಏನೋ ಒಂದು ಮಧ್ಯ ಮಧ್ಯದಲ್ಲಿ ಹಾಕೊಳ್ತಾ ಬರ್ತಿದ್ದೆ, ಡೈಲಿ ಸೇವಿಂಗ್ ಮಾಡ್ತಾ ಇರಲಿಲ್ಲ. ಆಮೇಲೆ 90 ರೂಪಾಯಿಗೆ ಸ್ಟಾರ್ಟ್ ಮಾಡಿದೆ ಡೈಲಿ ಸೇವಿಂಗ್ ಅಂತ ಹೇಳಿ. ಆಗಸ್ಟಿಂದ ಸ್ಟಾರ್ಟ್ ಮಾಡಿದ್ದು 90 ರೂಪಾಯಿ. ಆವತ್ತಿಂದ ಇವತ್ತುವರೆಗೂ 90 ರೂಪಾಯಿನೇ ಕಟ್ಟಾಗ್ತಾ ಇದೆ.
ಈ ರೀತಿ ನಾನು ಸೇವ್ ಮಾಡ್ಕೊಳ್ತಾ ಹೋಗ್ತಾ ಇರುವಂಥದ್ದು. ನೋಡ್ಕೊಂಡು ಬಂದ್ರಲ್ಲ ಯಾವ ರೀತಿ ಎಲ್ಲ ನಾನು ಬೈ ಮಾಡಿದ್ದೀನಿ, ಎಷ್ಟು ದಿನದಿಂದ ಅಮೌಂಟ್ನ ಸೇವ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ, ನಾನು ಹಿಸ್ಟ್ರಿ ಎಲ್ಲ ತೋರಿಸಿದ್ದೀನಿ ಅಲ್ವಾ. ಯಾರು ಕೂಡ ಡೌಟ್ ಪಡೋ ಅವಶ್ಯಕತೆ ಇಲ್ಲ. ಮತ್ತೆ ಕೆಲವು ಡೌಟ್ಗಳಿದೆ, ನೀವು ನನಗೆ ಕಮೆಂಟ್ ಸೆಕ್ಷನಲ್ಲೂ ಕಮೆಂಟ್ ಮಾಡಿದ್ದೀರಾ, ಅದನ್ನೆಲ್ಲ ನಾನು ನೋಟ್ ಮಾಡಿ ಇಟ್ಕೊಂಡು ಅದ್ರ ಬಗ್ಗೆನೇ ನಿಮಗೆ ಡೌಟ್ ಕ್ಲಿಯರ್ ಮಾಡೋದಾ ಅಂತ ಅನ್ಕೊಂಡಿದ್ದೀನಿ. ಆ ಡೌಟ್ ಯಾವ್ಯಾವುದು ಅಂತೆಲ್ಲ ನಾನು ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ನಾನು ಆಟೋ ಡೆಬಿಟ್ನ ಮಾಡ್ಬಿಟ್ಟಿದ್ದೀನಿ. ಅಂದರೆ ರೆಗ್ಯುಲರ್ ಆಗಿ ಡೈಲಿ ಸೇವಿಂಗ್ನ ಆಟೋ ಡೆಬಿಟ್ ಮಾಡಿದ್ದೀನಿ. ನಾನು ಆ ಟೈಮ್ನಲ್ಲಿ ಒಂದು 100 ರೂಪಾಯಿನ ಆಟೋ ಡೆಬಿಟ್ ಮಾಡಿಬಿಟ್ಟಿದ್ದೆ. ಆದರೆ ನನಗೆ 100 ರೂಪಾಯಿ ದಿನ ಸಿಗಲ್ಲ, ಒಂದು 50 ರೂಪಾಯಿ ಇಲ್ಲ 60 ರೂಪಾಯಿ ಸಿಗ್ಬೋದು. ಅಂದರೆ 100 ರೂಪಾಯಿಗಿಂತ ಕಮ್ಮಿ ಸಿಗುತ್ತೆ. ಯಾವ ರೀತಿ ಅದನ್ನು ಸ್ಟಾಪ್ ಮಾಡೋದು ಅಂತ ನಿಮ್ಗೆ ಡೌಟ್ ಇದ್ದರೆ ಆ ಡೌಟ್ನ ನಾನು ಕ್ಲಿಯರ್ ಮಾಡ್ತೀನಿ. ನೀವು ನಿಮ್ಮ Jar App ನಲ್ಲಿ Jar app ಓಪನ್ ಮಾಡಿ ಅದರಲ್ಲಿ ಪ್ರೊಫೈಲ್ ಅಂತ ಇರುತ್ತಲ್ಲ, ನಿಮ್ದು ಫೋಟೋ ಇರುತ್ತೆ ನೋಡಿ, ಒಂದು ಪಿಕ್ಚರ್ ಇರುತ್ತಲ್ಲ, ಅಲ್ಲಿ ಪ್ರೊಫೈಲ್ನ ಕ್ಲಿಕ್ ಮಾಡಿದ್ರೆ ಆ ಪ್ರೊಫೈಲ್ನಲ್ಲಿ ಆ ಪ್ರೊಫೈಲ್ನ ಒಂದ್ಸಲ ಟಚ್ ಮಾಡೋದು, ಪ್ರೊಫೈಲ್ ಒಂದ್ಸಲ ಕ್ಲಿಕ್ ಮಾಡಬೇಕು. ಮತ್ತೆ ಅದು ಪ್ರೊಫೈಲ್ ನಿಮ್ ನೇಮ್ ಎಲ್ಲ ತೋರಿಸುತ್ತೆ. ಒಂದು ಸಿಂಗಲ್ ಆಗಿ ವರ್ಡ್ ಏನ್ ಲೆಟರ್ನ ಇಟ್ಟಿದ್ದೀರಾ, ಈಗ ನಾನು SM Deepika ಅಂತ ಇಟ್ಟಿದ್ದೀನಿ, ಎಸ್ ಅನ್ನೋ ಅಂತ ತೋರಿಸುತ್ತೆ. ಅದರಲ್ಲಿ ಹೋಗಿ ಕ್ಲಿಕ್ ಮಾಡಿದ್ರೆ ಸೊ ಅದ್ರ ಕೆಳಗಡೆ ಟ್ರಾಕಿಂಗ್ ಡೈಲಿ ಸೇವಿಂಗ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿದ್ರೆ ಸ್ಕ್ರಾಲ್ ಮಾಡ್ತಾ ಕೆಳಗಡೆ ಬಂದ್ರೆ ಮ್ಯಾನೇಜ್ ಸೇವಿಂಗ್ ಅಂತ ಇರುತ್ತೆ. ಆ ಮ್ಯಾನೇಜ್ ಸೇವಿಂಗ್ ನ ಕ್ಲಿಕ್ ಮಾಡಿದ್ರೆ ಅಲ್ಲಿ ಕೆಳಗಡೆ ಪೌಸ್ ಮತ್ತೆ ಸ್ಟಾಪ್ ಅನ್ನೋದಿರುತ್ತೆ. ನೀವು ಪೌಸ್ ಆದ್ರೂ ಮಾಡ್ಕೊಳ್ಬೋದು, ಇಲ್ಲ ಸ್ಟಾಪ್ ಆದ್ರೂ ಮಾಡ್ಕೊಳ್ಬೋದು. ನೀವು ಈ ರೀತಿ ಸ್ಟಾಪ್ ಮಾಡ್ಕೊಂಡ್ರೆ ನಾನು ನೆಕ್ಸ್ಟ್ 100 ರೂಪಾಯಿ ಬೇಡ ನನಗೆ 50 ರೂಪಾಯಿ ಅಂತ ಅಂದ್ರೆ ಮತ್ತೆ ಹೋಗಿ ನೀವು ಯಾವ ರೀತಿ ಆಟೋ ಡೆಬಿಟ್ನ 100 ರೂಪಾಯಿ ಮಾಡ್ಕೊಂಡಿದ್ರು ಅದೇ ರೀತಿ 50 ರೂಪಾಯಿ ಮಾಡ್ಕೊಳ್ಳಿ, ಇನ್ನ ಕಮ್ಮಿಗಾದ್ರೂ ಮಾಡ್ಕೊಳ್ಳಿ, ಇನ್ನ ಅಂದ್ರೆ ಜಾಸ್ತಿಗಾದ್ರೂ ಮಾಡ್ಕೊಳ್ಬಹುದು. ಇನ್ನೊಂದ್ ರೀತಿ ಆಟೋ ಡೆಬಿಟ್ನ ಯಾವ ರೀತಿ ಸ್ಟಾಪ್ ಮಾಡೋದು ಅಂತ ಅಂದ್ರೆ ನೀವು ಅಕೌಂಟ್ ಸೆಕ್ಷನ್ ಅಲ್ಲಿ ಅಂದ್ರೆ ನೀವು ಫೋನ್ ಪೇನಲ್ಲಾದ್ರೂ ಸರಿ, ಗೂಗಲ್ ಪೇನಲ್ಲಾದ್ರೂ ಸರಿ Jar Goldಗೆ ಅಮೌಂಟ್ ಕಟ್ ಆಗೋ ರೀತಿ ಮಾಡಿರ್ತಾರಲ್ಲ, ಅಲ್ಲಿ ಹೋಗಿ ಸರ್ಚ್ ಮಾಡಿ ಆಟೋ ಸೇವ್ ಅಂತ. ಅಲ್ಲಿ ನಿಮ್ಗೆ ಎಲ್ಲಿ ಕಟ್ ಆಗ್ತಾ ಇದೆ, ಏನಕ್ಕೋಸ್ಕರ ಕಟ್ ಆಗ್ತಾ ಇದೆ Jar Goldಗೆ ಅಂತ ಅಲ್ಲಿ ಮೆನ್ಷನ್ ಇರುತ್ತೆ. ಅಲ್ಲಿ ಹೋಗಿ ನೀವು ಡೈರೆಕ್ಟ್ ಆಗಿ ಆಟೋ ಡೆಬಿಟ್ನ ಆಟೋ ಸೇವ್ನ ಸ್ಟಾಪ್ ಮಾಡ್ಬೋದು. ಮತ್ತೆ ಡೌಟ್ ನಂಬರ್ 2 ಯಾವ್ದಪ್ಪ ಅಂತ ಅಂದ್ರೆ, ನೀವು ಸಮ್ ಅಮೌಂಟ್ನ ಸೇವ್ ಮಾಡಿ ಇಟ್ಟಿರ್ತೀರಾ, ಎಮರ್ಜೆನ್ಸಿ ಟೈಮ್ನಲ್ಲಿ ಅದನ್ನ ಡ್ರಾ ಮಾಡ್ಕೊಳ್ಳುವಂಥ ಟೈಮ್ನಲ್ಲಿ ಸ್ವಲ್ಪ ಅಮೌಂಟು ಬರುತ್ತೆ, ಸ್ವಲ್ಪ ಅಮೌಂಟ್ ಬರೋದಿಲ್ಲ ಅಂತ ಅಂದ್ರೆ, ಎಲ್ಲ ಕಮ್ಮಿ ಅಂತ ಅಂದ್ರೆ ಒಂದು 90% ಅಮೌಂಟು ನಮಗೆ ಡ್ರಾ ಆಗುತ್ತೆ. ಇನ್ 10% ಇಲ್ಲ ಒಂದು 3 to 5% ಮಾತ್ರ ನಮಗೆ ಡ್ರಾ ಆಗೋದಿಲ್ಲ. ಏನಕ್ಕೆ ಅಂದ್ರೆ ಅದು ಲಾಕರಲ್ಲೇ ಉಳ್ಕೊಳ್ಳುತ್ತೆ. ನೀವು ಅವತ್ತಿನ ಅಮೌಂಟ್ನ ಇನ್ಕ್ಲೂಡ್ ಮಾಡಿದ್ರೆ ಅದು ಬರೋದಿಲ್ಲ. ಜೊತೆಗೆ ಸ್ವಲ್ಪ ಅಮೌಂಟ್ ಮಾತ್ರ ಲಾಕರ್ನಲ್ಲಿ ಉಳ್ಕೊಳ್ಳುತ್ತೆ, ಅದು ಕೂಡ ಇನ್ನಾಳೆಗೆ ನೀವು ಡ್ರಾ ಮಾಡ್ಕೊಂಡ್ರೆ ಅದು ಅಮೌಂಟ್ ಬರುತ್ತೆ, ಎದುರುಕೊಳ್ಳೋ ಅವಶ್ಯಕತೆ ಇಲ್ಲ. ಡೌಟ್ ನಂಬರ್ 3 ಯಾವ್ದಪ್ಪ ಅಂದ್ರೆ, ಫ್ರೆಂಡ್ ಸರ್ಕಲ್ಗೆ ನಾವು ರೆಫರ್ ಮಾಡಿರ್ತೀವಿ, ನಮ್ಗೆ ಅಮೌಂಟ್ ಬರುತ್ತಾ ಇಲ್ಲ ಅವರು ಸುಮ್ನೆ ಹೇಳ್ತಾರಾ ಬರುತ್ತೆ ರೆಫರ್ ಮಾಡಿ ಅಂತ? ಖಂಡಿತವಾಗ್ಲೂ ಬರುತ್ತೆ. ಇದರಲ್ಲಿ ನೀವು ಡೌಟ್ನ ಕ್ಲಿಯರ್ ಮಾಡ್ಕೊಳ್ಳೋ ಅಂಥದ್ದು ಇದೆ. ಯಾವ ರೀತಿ ಅಂದ್ರೆ, ನೀವು ರೆಫರ್ ಮಾಡಿದ್ರೆ ನಿಮ್ಗೆ ಅಮೌಂಟ್ ಬರೋದಿಲ್ಲ, ಅಮೌಂಟ್ ವರ್ತ್ ಆಗಿ gold ಬರುತ್ತೆ. ಕೆಲವರು ನಮ್ಗೆ 500 ರುಪೀಸ್ ಬಂದ್ಬಿಡುತ್ತೆ ಅಂತ ಅನ್ಕೊಂಡಿರ್ತಾರೆ. ಬಟ್ ನನ್ನ ಪ್ರಕಾರ ಇದು jar gold digital gold ಆಗಿರೋದ್ರಿಂದ ನಿಮ್ಗೆ ಅಮೌಂಟ್ನ ಕೊಡೋದಿಲ್ಲ. ಅಮೌಂಟ್ ವರ್ತ್ ಆಗಿ ಈಗ ಒಂದು 500 ಬಂತು ಅಂದ್ರೆ 500ಗೆ ವರ್ತ್ ಆಗಿ gold ನ ಕೊಡ್ತಾರೆ ಬೋನಸ್ ರೀತಿನಲ್ಲಿ. ಅದನ್ನ ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ಹಾಗಾಗಿ ಕೆಲವರು ನಾನು ನನ್ನ ಫ್ರೆಂಡ್ಗೆಲ್ಲ ಸಜೆಸ್ಟ್ ಮಾಡಿದ್ದೀನಿ, ರೆಫರ್ ಮಾಡಿದ್ದೀನಿ, ನನ್ಗೆ ಅಮೌಂಟ್ ಬರ್ತಾ ಇಲ್ಲ, ಅವರು ಸೇವ್ ಕೂಡ ಮಾಡ್ತಾ ಇದ್ದಾರೆ, ಇನ್ಸ್ಟಾಲ್ ಮಾಡ್ಕೊಂಡು ಸೇವ್ ಕೂಡ ಮಾಡ್ತಾ ಇದ್ದಾರೆ, ನನ್ಗೆ ಅಮೌಂಟ್ ಬರ್ತಾ ಇಲ್ಲ ಅಂತ ನೀವು ಅನ್ಕೊಂಡಿರ್ತೀರಾ. ಅದು ಬೋನಸ್ ಆಗಿ ನಿಮ್ಗೆ ಆ್ಯಡ್ ಆಗಿರುತ್ತೆ, ಅದು ಕ್ಯಾಶ್ ಆಗಿ ನಿಮ್ಗೆ ಸಿಗೋದಿಲ್ಲ, ಅಮೌಂಟ್ ನಿಮ್ಮ ಅಕೌಂಟ್ಗೆ ಬಂದು ಬಿಡೋದಿಲ್ಲ, ಅದು ಬೋನಸ್ ಆಗಿ ಬರುತ್ತೆ. ನೀವು ಅದನ್ನ gold ರೂಪದಲ್ಲಿ ಕನ್ವರ್ಟ್ ಮಾಡ್ಕೊಳ್ಬೋದು. gold ರೂಪದಲ್ಲಿ ಹೇಗೆ ಕನ್ವರ್ಟ್ ಮಾಡ್ಕೊಳ್ಳೋದು ಅಂದ್ರೆ ಆ ಬೋನಸ್ನ ಅಂದ್ರೆ ಆ ರಿವಾರ್ಡ್ನ ಯೂಸ್ ಮಾಡ್ಕೊಂಡ್ರೆ ನಿಮ್ಗೆ gold ಆಗಿ ಕನ್ವರ್ಟ್ ಆಗುತ್ತೆ ಅಷ್ಟೇನೆ. ಯಾವಾಗ ಬರುತ್ತೆ ಅದು ಸುಮ್ನೆ ಬಂದ್ಬಿಡೋದಿಲ್ಲ, ನೀವು ರೆಫರ್ ಮಾಡಿದವ್ರಿಗೆಲ್ಲ ಅದು ಬರೋದಿಲ್ಲ. ಅವರು ಇನ್ಸ್ಟಾಲ್ ಮಾಡ್ಕೊಂಡು KYC complete ಮಾಡಿ ಅಮೌಂಟ್ನ ಸೇವ್ ಮಾಡ್ಕೊಳ್ತಾ ಹೋಗ್ಬೇಕು. ಅಂತ ಟೈಮ್ನಲ್ಲಿ ಅವ್ರು ಯಾವ ರೀತಿ ಸೇವ್ ಮಾಡ್ತಾ ಹೋಗ್ತಾರೋ, ನಿಮ್ಗೆ ಎಲ್ಲದಕ್ಕೂ 500 ಬರೋದಿಲ್ಲ, ಯಾವ ರೀತಿ ಸೇವ್ ಮಾಡ್ತಾ ಹೋಗ್ತಾರೋ ಆ ರೀತಿ ಅದ್ರ ಮೇಲೆ ನಿಮ್ಗೆ ಕಮಿಷನ್ ಸಿಗೋವಂಥದ್ದು. ಅವರು ಜಾಸ್ತಿ ಅಮೌಂಟ್ನ ಸೇವ್ ಮಾಡ್ತಾ ಹೋದ್ರೆ ನಿಮ್ಗೆ ಸ್ವಲ್ಪ 500 ಅಂತ ಅಂದ್ರೆ ಅಷ್ಟು ಸಿಗುತ್ತೆ. ಇಲ್ಲ ಅಂದ್ರೆ ಅವ್ರು ಕಮ್ಮಿ ಅಮೌಂಟ್ನ ಸೇವ್ ಮಾಡ್ತಾ ಹೋಗ್ತಾ ಇದ್ದಾರೆ ಅಂದ್ರೆ ನಿಮ್ಗೆ ಕಮ್ಮಿಯಾಗಿ ಕಮಿಷನ್ ಸಿಗುತ್ತೆ. ಡೌಟ್ ನಂಬರ್ 4 ಯಾವ್ದಪ್ಪ ಅಂದ್ರೆ ಭಯ. ಈ Jar app ಮೇಲೆ ತುಂಬಾ ಭಯ ಇರುವಂತದ್ದು. ಹೌದು, ಎಲ್ರಿಗೂ ಕೂಡ ಭಯ ಇರುತ್ತೆ, ಇನ್ಕ್ಲೂಡಿಂಗ್ ಮೀ. ನನ್ಗೂ ಕೂಡ ಅದೇ ಭಯ ಇತ್ತು. ಏನಪ್ಪಾ ಇದು, ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬಿಡುತ್ತಾ, ಇಷ್ಟೆಲ್ಲ ಅಮೌಂಟ್ನ ಸೇವ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅಂತ. ಬಟ್ ಇದುವರೆಗೂ ಏನೂ ಆಗಿಲ್ಲ. ಇದು ಯಾಕಂದ್ರೆ ಗೌರ್ಮೆಂಟ್ ಅಂಡರ್ನಲ್ಲಿ ಇದೆ. ಈಗ ಸ್ವಲ್ಪ ದಿನಗಳ ಹಿಂದೆ ಸೆಬಿ ಕೂಡ ನಾನು ಡಿಜಿಟಲ್ gold ಗೆ ಯಾವುದೇ ಕಾರಣಕ್ಕೂ ಜವಾಬ್ದಾರಿ ಅಲ್ಲ ಅನ್ನೋ ಅಂತ ಅನೌನ್ಸ್ಮೆಂಟ್ನು ಕೂಡ ಕೊಟ್ಟಿತ್ತು. ಆ ಟೈಮ್ನಲ್ಲಿ ನಂಗೆ ಭಯನೂ ಕೂಡ ಆಗಿತ್ತು. ಒಬ್ರು ಸಿಸ್ಟರ್ ಕೇಳಿದ್ರು, ಸಿಸ್ಟರ್ ನಾನು ವೀಕ್ಲಿ ಇಷ್ಟನ್ನ ಸೇವ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ, ಇನ್ನೊಂದ್ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಹೋಗ್ಲಾ ಅಂತ. ನಾನು ಅವ್ರಿಗೆ ಹೇಳಿದ್ದೆ, ಒಂದ್ ಸ್ವಲ್ಪ ದಿನ ವೇಟ್ ಮಾಡಿ, ಅದ್ರ ತಕ್ಕನಾಗ ವಿಡಿಯೋ ಮಾಡ್ತೀನಿ ಅಂತ. ಯಾಕೆ ಅಂತ ಅಂದ್ರೆ ಆ ಟೈಮ್ನಲ್ಲಿ ಸೆಬಿ ಅನೌನ್ಸ್ಮೆಂಟ್ ಕೊಟ್ಟಿತ್ತು, ಅಂದ್ರೆ ನೋಟಿಫಿಕೇಶನ್ ಹಾಕಿದ್ರು, ನಾವ್ ಯಾವುದೇ ಕಾರಣಕ್ಕೂ ಡಿಜಿಟಲ್ gold ಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಾವು ಜವಾಬ್ದಾರಿ ತಗೊಳ್ಳೋದಿಲ್ಲ ಅನ್ನೋ ರೀತಿ. ಹಾಗಾಗಿ ನಾನು ಅವ್ರಿಗೆ ಆ ಟೈಮ್ನಲ್ಲಿ ಆ ರೀತಿ ಹೇಳಿದ್ದೆ. ಬಟ್ ಇದು ಸೆಬಿ ಅಂಡರ್ನಲ್ಲಿ ಇಲ್ಲ, ಸೆಬಿ ರೆಗ್ಯುಲೇಟೆಡ್ ಅಲ್ಲ, ಇದು MCA ನಲ್ಲಿ ರಿಜಿಸ್ಟರ್ ಆಗಿದೆ, ಅಂದ್ರೆ ಗೌರ್ಮೆಂಟ್ ಅಂಡರ್ನಲ್ಲಿ ಇದೆ. ಜೊತೆಗೆ ಇದು MCA ನಲ್ಲಿ ರಿಜಿಸ್ಟರ್ ಆಗಿದೆ ಅಂತ ಅಂದ್ರೆ ಇದು ಲೀಗಲ್ ಆಗಿ ಕಂಪನಿ ನಡ್ಸ್ಕೊಂಡು ಹೋಗ್ತಾ ಇದೆ ಅಂತ ಅರ್ಥ, ಯಾವುದೇ ಇಲೀಗಲ್ ಅಂತ ಅಲ್ಲ. ನಾನು ಅದ್ರ ಬಗ್ಗೆ ನಿಮ್ಗೆ ಅಷ್ಟೊಂದು ಡೌಟ್ ಇದ್ರೆ ಇದು MCA ನಲ್ಲಿ ರಿಜಿಸ್ಟರ್ ಆಗಿದೆಯಾ ಅಂತಾನೂ ಕೂಡ ವಿಡಿಯೋ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ, ಅದನ್ನ ನೋಡ್ಕೊಂಡು ಬರೋರಂತೆ ಬನ್ನಿ.
ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡಿಕೊಂಡು ಗೂಗಲಲ್ಲಿ ಹೋಗಿ MCA master data ಅಂತ ಚೆಕ್ ಮಾಡಿದ್ರೆ, ಅಂದರೆ ಟೈಪ್ ಮಾಡಿದ್ರೆ ಈ ಪೇಜ್ ಓಪನ್ ಆಗುತ್ತೆ. MCA ಅಂದರೆ ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಫೇರ್ಸ್ ಅಂತ ಹೇಳಿ ಅಲ್ಲೋಗಿ ಚೇಂಜ್ jar ಅಂತ ಟೈಪ್ ಮಾಡಿ ಸರ್ಚ್ ಕೊಟ್ಟರೆ ಈ ಪೇಜ್ ಓಪನ್ ಆಗುತ್ತೆ. ಮೇಲ್ಗಡೆ ಏನು ಸೆಂಡ್ ಲೆಟರ್ ಇದೆಯೋ ಆ ಲೆಟರ್ನ ಇಲ್ಲಿ ಟೈಪ್ ಮಾಡಬೇಕು. ಆ ಲೆಟರ್ನ ಟೈಪ್ ಮಾಡಾದಮೇಲೆ ಸಬ್ಮಿಟ್ ಕೊಟ್ಟರೆ ಅದು Jar app ಬಗ್ಗೆ ಎಲ್ಲ ಡೀಟೇಲ್ಸು, ಮಾಸ್ಟರ್ ಡಾಟಾ ಎಲ್ಲ ಬಂದ್ಬಿಡುತ್ತೆ. ಇದು CIN number ಮತ್ತು ಅದ್ರದ್ದು ಫುಲ್ ಕಂಪನಿ ನೇಮ್ ಏನು ಅನ್ನೋವಂಥದ್ದು ಬರುತ್ತೆ.
Date of corporation, email ID ಅದೆಲ್ಲ ಫುಲ್ ಡೀಟೇಲ್ಸ್ ಆಗಿ ಇದರಲ್ಲಿ ತೋರ್ತಾರೆ. ಇದು MCA ಅಂತ ಅಂದರೆ ಏನು ಅಂದರೆ, ನಾವೊಂದು ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಒಂದು ಬೇಕ್ರಿನಾದರೂ ಸರಿ, ಒಂದು ಯಾವುದೋ ಒಂದು ಪ್ರಾವಿಷನ್ ಸ್ಟೋರ್ ಆದರೂ ಸರಿ, ಏನೇ ಒಂದು ಬಿಸ್ನೆಸ್ನ ಮಾಡ್ತೀವಿ ಅಂತ ಅಂದರೆ ನಾವಿಲ್ಲಿ ರಿಜಿಸ್ಟ್ರ್ ಮಾಡಿಸ್ಕೊಂಡಿರಬೇಕು. ಅಂದರೆ ಲೀಗಲ್ ಆಗಿ ನಾವು ಆ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ. ಇಲ್ಲಿ ರಿಜಿಸ್ಟ್ರೇಷನ್ ಏನಾದರೂ ಆಗಲಿಲ್ಲ ಅಂತ ಅಂದರೆ ಅದು ಇಲೀಗಲ್ ಅಂತ ಆಗುತ್ತೆ. ಇಲ್ಲಿ ರಿಜಿಸ್ಟ್ರ್ ಮಾಡಿಕೊಂಡ್ರೆ ಅದು ಗೌರ್ಮೆಂಟ್ ಅಂಡರಲ್ಲಿ ಇದೆ ಅಂತ ಅರ್ಥ. ಸೊ Jar app ಕೂಡ ಗೌರ್ಮೆಂಟ್ ಅಂಡರಲ್ಲಿ ರಿಜಿಸ್ಟ್ರ್ ಮಾಡ್ಕೊಂಡಿದೆ. Jar app ಇಲ್ಲೀಗಲ್ ಅಲ್ಲ, ಲೀಗಲ್ ಅಂತ ಅರ್ಥ. ಅದರಲ್ಲಿ ಅಡ್ರೆಸ್ಸು ಕೂಡ ಇದೆ. ನೀವು ಒಂದ್ಸಲ ಚೆಕ್ ಮಾಡಿ ಇದನ್ನು, ನಾನು ಯಾವ ರೀತಿ ಚೆಕ್ ಮಾಡ್ಕೊಂಡೋ ಅದೇ ರೀತಿ.
ನೋಡಿದ್ರಲ್ಲ, MCA ನಲ್ಲಿ ಈ ಆ್ಯಪು ರಿಜಿಸ್ಟರ್ ಆಗಿದೆ, Jar app. ಅದರಲ್ಲಿ ಯಾವುದೇ ರೀತಿ ಡೌಟ್ ಬೇಡ. ಸ್ವಲ್ಪ ಭಯ ಇದು ನೋಡಾದ್ಮೇಲಂತೂ ಕೆಲವು ಜನಗಳಿಗೆ ಸ್ವಲ್ಪ ಭಯ ಅನ್ನೋಂಥದ್ದು ದೂರ ಆಗಿದೆ ಅಂತಾನೆ ಹೇಳ್ತೀನಿ. ಡೌಟ್ ನಂಬರ್ 5 ಯಾವ್ದಪ್ಪ ಅಂದ್ರೆ, ಈಗ gold ರೇಟು ಕಮ್ಮಿ ಆಗೋಯ್ತು, ಅವಾಗ ನಮ್ಗೆ ಅಮೌಂಟು ಕಮ್ಮಿ ಸಿಗುತ್ತಾ ಅನ್ನೋ ರೀತಿ. ಹೌದು, gold ನ ಬೈ ಮಾಡಿರ್ತೀರಾ ಹೈ ರೇಟ್ ಇದ್ದಾಗ ಅಂತ ಅನ್ಕೊಳ್ಳಿ. ಈಗ ಪರ್ ಗ್ರಾಮು ಒಂದು 10,000 ಇತ್ತು ಅಂದಾಗ ನೀವು Digital gold ಅಲ್ಲಿ ಬೈ ಮಾಡಿರ್ತೀರಾ. ಆ gold ರೇಟ್ ಕಮ್ಮಿ ಆಯ್ತು ಅಂದಾಗ ನಿಮ್ ಅಮೌಂಟು ಕೂಡ ಕಮ್ಮಿ ಆಗುತ್ತೆ. ಆ ಟೈಮ್ನಲ್ಲಿ ನೀವು ವಿತ್ಡ್ರಾ ಮಾಡಿದ್ರೆ ನಿಮ್ ಅಮೌಂಟು ಕೂಡ ಕಮ್ಮಿ ಬರುತ್ತೆ. ಇದು ಕೂಡ ಸ್ಟಾಕ್ ಮಾರ್ಕೆಟ್, ಮ್ಯೂಚುವಲ್ ಫಂಡ್ ರೀತಿ. ನೀವು ಅಲ್ಲಿ ಸೇವ್ ಮಾಡಿಟ್ಟಿರೋ ಅಮೌಂಟು NAV value ಕಮ್ಮಿ ಆದ್ರೆ ನಿಮ್ಗೆ ಹೆಂಗೆ ಕಮ್ಮಿ ಬೆನಿಫಿಟ್ ಸಿಗುತ್ತೋ ಅದೇ ರೀತಿ ಇಲ್ಲಿ gold ರೇಟ್ ಕಮ್ಮಿ ಆದ್ರೂ ಕೂಡ ನೀವು ವಿತ್ಡ್ರಾ ಮಾಡ್ಬೇಕಾದ್ರೆ ಅಮೌಂಟ್ ಕೂಡ ನಿಮ್ಗೆ ಕಮ್ಮಿ ಬರುತ್ತೆ. ಡೌಟ್ ನಂಬರ್ 6 ಯಾವ್ದಪ್ಪ ಅಂದ್ರೆ, ಇದು ನನಗಿದ್ದದ ಡೌಟನ್ನ ನಾನ್ ಕ್ಲಿಯರ್ ಮಾಡ್ಕೊಂಡು ನಿಮ್ಗೆ ಹೇಳ್ತಾ ಇರುವಂತದ್ದು. ನಾನು ಫಸ್ಟು gold rate high up down up down ಆಗ್ತಾ ಇತ್ತಲ್ಲ, ಅವಾಗ ನನಗೆ ಒಂದೊಂದು ದಿನಕ್ಕೆ ಒಂದೊಂದು ರೀತಿ ಅಮೌಂಟು ಸಿಗ್ತಾ ಇತ್ತು. ಈಗ ರೀಸೆಂಟ್ ಆಗಿ ಒಂದು 2-3 ತಿಂಗಳ ಹಿಂದೆ 12,000ದವರೆಗೆ 22 ಕ್ಯಾರೆಟ್ ಹೋಗಿತ್ತಲ್ವಾ, ಅವಾಗ Digital gold ಕೂಡ ತುಂಬಾ ಜಾಸ್ತಿ ಆಗಿತ್ತು. ಅಂತ ಟೈಮ್ನಲ್ಲಿ ನನಗೆ ನಾನ್ ಸೇವ್ ಮಾಡಿಟ್ಟಿರೋ ಅಮೌಂಟು ನಾನೇನಾದ್ರೂ ವಿತ್ಡ್ರಾ ಮಾಡ್ತೀನಿ ಅಂತ ಅಂದ್ರೆ, ನಾನು ವಿತ್ಡ್ರಾ ಮಾಡ್ತಾ ಇರ್ಲಿಲ್ಲ, ಬಟ್ ವಿತ್ಡ್ರಾ ಮಾಡೋ ಆಪ್ಷನ್ಗೆ ಹೋಗಿ ನಾನು ಚೆಕ್ ಮಾಡುವಂಥದ್ದು ಎಷ್ಟು ಸಿಗುತ್ತೆ ಎಷ್ಟು ಸಿಗುತ್ತೆ ಎಷ್ಟು ಸಿಗುತ್ತೆ ಅಂತ. ಬಟ್ ಒಂದೊಂದ್ ದಿನಕ್ಕೆ ಅದು ಒಂದೊಂದ್ ತರ ತೋರಿಸ್ತಾ ಇತ್ತು. ಕೆಲವೊಂದ್ಸಲ ಅಮೌಂಟ್ ಕಮ್ಮಿ ಇದ್ದಾಗ ನನ್ಗೆ ಬೆನಿಫಿಟ್, ಈಗ ಒಂದು 10,000 ಇದೆ ಅಂತ ಅಂದಾಗ ನನ್ಗೆ ಬೆನಿಫಿಟ್ 1,500 2,000ದವರೆಗೂ ಸಿಕ್ಕಿದೆ. ಮತ್ತೆ ಇನ್ ನಾಳೆ ನಾನು ಅದಕ್ಕೆ ಆಟೋ ಡೆಬಿಟ್ ಕೂಡ ಆಗಿದೆ, ನಾನು ಕೂಡ ಅಮೌಂಟ್ ನ ಹಾಕಿರ್ತೀನಿ. ಇನ್ನೊಂದ್ 2-3 ದಿನ ಬಿಟ್ಕೊಂಡು ನೋಡಿದ್ರೆ ಅದು ಇನ್ನೊಂದ್ ತರ. ಮೊನ್ನೆ ಚೆಕ್ ಮಾಡಿದಾಗ 1,500 ಇದ್ದಾಗ ನಾನು ಇನ್ ನಾಳೆ ಚೆಕ್ ಮಾಡಿದಾಗ 1,500 ಬೆನಿಫಿಟ್ ಸಿಗ್ತಿರಲ್ಲ, 1,200. ಯಾಕಂದ್ರೆ ಅಲ್ಲಿ ಏನಕ್ಕೆ ಈ ತರ ಆಗ್ತಾ ಇದೆ ಅಂತ ನಾನ್ ಚೆಕ್ ಮಾಡಿದಾಗ gold ರೇಟ್ ಯಾವಾಗ ಕಮ್ಮಿ ಆಗುತ್ತೋ ಆವಾಗ ನಮ್ಗೆ ವಿತ್ಡ್ರಾ ಟೈಮ್ನಲ್ಲಿ ಅಮೌಂಟು ಕೂಡ ಕಮ್ಮಿ ಆಗುತ್ತೆ. ಅವಾಗ ನಾನ್ ಅನ್ಕೊಂಡೆ, ನಾನು gold ರೇಟು ಕಮ್ಮಿ ಇದ್ದಾಗ ಏನಕ್ಕೆ ವಿತ್ಡ್ರಾ ಮಾಡ್ಕೊಳ್ಬೇಕು, gold ರೇಟ್ ಕಮ್ಮಿ ಇದ್ದಾಗ್ಲೇನೆ ಕಾಯಿನ ಪರ್ಚೇಸ್ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಆ ಬುದ್ಧಿನ ಉಪಯೋಗಿಸೆ ನಾನು ಇವಾಗ gold ರೇಟ್ ಕಮ್ಮಿ ಇರೋದಕ್ಕೆ gold ನ ಪರ್ಚೇಸ್ ಮಾಡಿರೋ ರೀತಿ ನೋಡಿ. ಅಲ್ಲಿ gold ನ ಪರ್ಚೇಸ್ ಮಾಡಿರೋದು ನಿಮ್ಗೆ ತೋರಿಸಿದೀನಿ, ಅಲ್ಲಿ ಯಾವ ರೀತಿ ಇದೆ ನಾನು ಎಲ್ಲದನ್ನು
ಅಂದ್ರೆ ಯೂಸ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ನನಗೆ 20% ಮೇಕಿಂಗ್ ಚಾರ್ಜ್ ಕಮ್ಮಿ ಇತ್ತು, ಅದನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಮತ್ತೆ ಆಫರ್ನಲ್ಲಿತ್ತು, ಅದನ್ನು ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದೇನು ಅಂದ್ರೆ gold ರೇಟು ಕೂಡ ಕಮ್ಮಿ ಇತ್ತಲ್ಲ, ಹಾಗಾಗಿ ನಾನು ಇದನ್ನ ಮುಂಚೆನೆ ಒಂದ್ಸಲ ಆ್ಯಡ್ ಟು ಕಾರ್ಡ್ ಮಾಡಿದೆ. 27,500 ನನಗೆ 2 ಗ್ರಾಮ್ gold ಕಾಯಿನ್ಗೆ ಬಿದ್ದಿತ್ತು. 27,500ದಿಂದ 28,000 ಹತ್ತತ್ರ. ಇವಾಗ ನಾನು ಅದೇ gold ಬೈ ಮಾಡೋದಕ್ಕೆ 25,500 ಚಿಲ್ಲರೆ ಆಗಿದೆ. ಅಂದ್ರೆ ನನಗೆ gold ರೇಟ್ ಕಮ್ಮಿ ಇದ್ದಾಗ ನಾನು gold ಬೈ ಮಾಡಿರೋದ್ರಿಂದ, ಅಂದ್ರೆ ಆರ್ಡರ್ ಮಾಡಿರೋದ್ರಿಂದ ನನಗೆ ಅಲ್ಲಿ 2,000 ಬೆನಿಫಿಟ್ ಸಿಕ್ತು. ಅದೇ ನನಗೆ gold ರೇಟ್ ಜಾಸ್ತಿ ಇದ್ದಂತ ಟೈಮ್ನಲ್ಲಿ ನಾನು gold ಬೈ ಮಾಡ್ತೀನಿ ಅಂದ್ರೆ ಅದೇ 2,000 ಲಾಸ್ ಆಗಿರೋದು. ಸೊ ನಾವು ಬುದ್ಧಿನ ಉಪಯೋಗಿಸ್ಬೇಕಾಗಿರೋದು ಏನು ಅಂತ ಅಂದ್ರೆ, gold ರೇಟ್ ಕಮ್ಮಿ ಇದ್ದಂತ ಸಂದರ್ಭದಲ್ಲಿ gold ಕಾಯಿನ್ ಆದ್ರೂ ಸರಿ gold ಸರಿ ಪರ್ಚೇಸ್ ಮಾಡ್ಬಿಡ್ಬೇಕು. Gold ರೇಟ್ ಹೈ ಇದ್ದಾಗ gold ಕಾಯಿನು gold ನ ಬೈ ಮಾಡೋದಕ್ಕೆ ಹೋಗ್ಬಾರ್ದು. ವಿತ್ ಡ್ರಾ ಮಾಡ್ಕೊಳ್ಳೋ ರೀತಿ ಏನಾದ್ರೂ ಎಮರ್ಜೆನ್ಸಿ ಇದ್ರೆ ವಿತ್ ಡ್ರಾ ಮಾಡ್ಕೊಳ್ಬಹುದು, ಅದರಲ್ಲಿ ಬೆನಿಫಿಟ್ ಜಾಸ್ತಿ ಸಿಗುತ್ತೆ. ಸೊ ಡೌಟ್ ನಂಬರ್ 7 ಯಾವ್ದಪ್ಪ ಅಂದ್ರೆ, ಇದು ಎಲ್ರಿಗೂ ಎಲ್ಲ ಸುಮಾರು ಸಲ ಕೇಳಿದೀರಾ ನನ್ಗೆ, ಮೇಡಮ್ ಯಾವ ರೀತಿ gold ವಿನ್ನಿಂಗ್ ಪಾಯಿಂಟ್ ನ ಯೂಸ್ ಮಾಡ್ಕೊಳ್ಳೋ ಅಂಥದ್ದು, ಬೋನಸ್ ಆಗಿರ್ಬೋದು, ರಿವಾರ್ಡ್ ಆಗಿರ್ಬೋದು, ಯಾವ ರೀತಿ ನಾವು ಅದನ್ನ ಯೂಸ್ ಮಾಡ್ಕೊಳ್ಬೇಕು ಅಂತ. ನೀವು ಅಲ್ಲಿ gold ವಿನ್ನಿಂಗ್ ಪಾಯಿಂಟ್ ಅಂತ ಕೊಟ್ಟಿರ್ತಾರೆ, ವಿನ್ನಿಂಗ್ ಪಾಯಿಂಟ್ ಆಗಿರ್ಬೋದು, ರಿವಾರ್ಡ್ ಆಗಿರ್ಬೋದು, ಈ ಸ್ಪಿನ್ ಅಂತ ಮಾಡ್ತಿರಲ್ಲ ಅದಾಗಿರ್ಬೋದು, ಇಲ್ಲಾಂದ್ರೆ ಬೋನಸ್ ಆಗಿರ್ಬೋದು, ಇದೆಲ್ಲ ಕೂಡ ಯೂಸ್ ಮಾಡೋದು ಯಾವ ರೀತಿ ಅಂತ ಅಂದ್ರೆ, ನೀವೀಗ ಅಲ್ಲಿ ಒಂದು ಪಾಯಿಂಟ್ ಒಂದು 130 ಪಾಯಿಂಟ್ ಇರುತ್ತೆ ಅಂತ ಇಟ್ಕೊಳ್ಳಿ. ನಿಮ್ಗೆ ವಿನ್ನಿಂಗ್ ಆಗಿರೋ ಪಾಯಿಂಟ್ 130 ಇರುತ್ತೆ. ಅದಕ್ಕೆ ಹೋಗಿ ಕ್ಲಿಕ್ ಮಾಡಿದಂತ ಸಂದರ್ಭದಲ್ಲಿ ನಿಮ್ಗೆ ಎರಡು ರೀತಿ ವರ್ಕ್ ಆಗುತ್ತೆ. ಯಾವ ರೀತಿ ಅಂದ್ರೆ, ಕೆಲವೊಂದ್ಸಲ ನೀವು 131 ರೂಪಾಯಿನ ಕ್ಲಿಕ್ ಮಾಡಿದಂತ ಸಂದರ್ಭದಲ್ಲಿ ಇಲ್ಲಿ 500 ರೂಪಾಯಿಗೆ ನೀವು ಸೇವ್ ಮಾಡಿ 15 ರೂಪಾಯಿಗೆ ವರ್ತ್ ಆಗಿರೋ ರೀತಿ gold ನ ಕೊಡ್ತೀವಿ ಅಂತ ಹೇಳ್ತಾರೆ. ಕೆಲವೊಂದ್ಸಲ ಏನಾಗುತ್ತೆ, ವಿನ್ನಿಂಗ್ ಪಾಯಿಂಟ್ ನ ನೀವು ಯೂಸ್ ಮಾಡ್ಕೊಳಕ್ ಹೋಗುವಂತ ಟೈಮ್ ನಲ್ಲಿ ಅಂದ್ರೆ, ಈಗ ಒಂದು 500 200 ರೂಪಾಯಿನೇ ನೀವು ಸೇವ್ ಮಾಡ್ತೀರಾ ಅಂದ್ರೆ ಅದಕ್ಕೆ ಅಮೌಂಟ್ ನ ಹಾಕ್ತೀರಾ, ಡೆಪ್ಟ್ ಮಾಡ್ತೀರಾ ಅಂತ ಅಂದ್ರೆ ನಿಮ್ಗೆ ಅಲ್ಲಿ 1008 ರೂಪಾಯಿ ಇಲ್ಲ 510 ರೂಪಾಯಿ, 515 ರೂಪಾಯಿ ಈ ತರ ಅಮೌಂಟ್ ಎಕ್ಸ್ಟ್ರಾ ಅಮೌಂಟ್ ಆಡ್ ಆಗ್ತಾ ಹೋಗುತ್ತೆ. ನೀವು ಹಿಸ್ಟ್ರಿನಲ್ಲಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಇದ್ರಲ್ಲಿ ನೀವು ಏನೇ ಬೆನಿಫಿಟ್ ತಗೊಳ್ತೀನಿ ಅಂತ ಅಂದ್ರೂ ಕ್ಯಾಶು gold ರೀತಿ ಕನ್ವರ್ಟ್ ಆಗುತ್ತೆ. ನೀವು ಇಲ್ಲಿ ತಿಳ್ಕೊಬೇಕಾಗಿರೋದು ಅಷ್ಟೇ, ನಮ್ಗೆ ಎಕ್ಸ್ಟ್ರಾ ಅಮೌಂಟ್ ಬಂದ್ಬಿಡುತ್ತೆ ಅಂತಲ್ಲ. ನಿಮ್ಗೆ ಎಕ್ಸ್ಟ್ರಾ ಅಮೌಂಟ್ ಯಾವಾಗ ಬರುತ್ತೆ ಅಂದ್ರೆ ಎಕ್ಸ್ಟ್ರಾ ಅಮೌಂಟು ಕೂಡ ಬರುತ್ತೆ, ಅದ್ರ ತಕ್ಕನಾಗಿ gold ಕನ್ವರ್ಟ್ ಆಗುತ್ತೆ. ನಮ್ಗೆ ಎಕ್ಸ್ಟ್ರಾ ಅಮೌಂಟ್ ಬಂದ್ಬಿಡುತ್ತೆ. 108 ರೂಪಾಯಿ ಅಂತ ನಾನು ಏನ್ ಹೇಳಿದ್ನೋ 100 ರೂಪಾಯಿಗೂ gold ಬರುತ್ತೆ. 8 ರೂಪಾಯಿ ವಿನ್ನಿಂಗ್ ಪಾಯಿಂಟು 8 ರೂಪಾಯಿ ತಗೊಂಡಿರ್ತೀರಲ್ಲ, ಅದಕ್ಕೂ ಕೂಡ ನಿಮ್ಗೆ gold ಬರುತ್ತೆ. ಎಲ್ಲದಕ್ಕೂ ನಿಮ್ಗೆ ಇಲ್ಲಿ ಸಿಗೋ ಅಂತದ್ದು ಗೋಲ್ಡೆ. ನೀವು ಬೋನಸ್ ತಗೊಳ್ತೀನಿ ಅಂತ ಅಂದ್ರೂ ಅದ್ರಲ್ಲೂ ಗೋಲ್ಡೇ ಸಿಗೋದು. ರೆಫರ್ ಮಾಡಿ ಬೋನಸ್ ತಗೊಳ್ತೀರಲ್ಲ 500 ರೂಪಾಯಿ, 100 ರೂಪಾಯಿ, 200 ರೂಪಾಯಿ, ಅದ್ರಲ್ಲೂ ಕೂಡ ನಿಮ್ಗೆ gold ವರ್ತ್ ಅಂದ್ರೆ ಏನ್ ಅಮೌಂಟ್ ಇದೆಯೋ ಅದ್ರ ವರ್ತಾಗಿ gold ಕೊಡ್ತಾರೆ. ರಿವಾರ್ಡ್ ನ ನೀವು ಇದು ಚೂಸ್ ಮಾಡ್ಕೊಳ್ತೀನಿ ಅಂದ್ರೆ ಅದ್ರಲ್ಲೂ ಕೂಡ ವರ್ತ್ gold ಕೊಡ್ತಾರೆ. ನೀವು ಮ್ಯಾಜಿಕಲ್ ಕಾರ್ಡ್ ಅಂತ ಬರುತ್ತಲ್ಲ, ಅದನ್ನ ಯೂಸ್ ಮಾಡ್ಕೊಂಡ್ರು ಕೂಡ ಅಮೌಂಟ್ಗೆ ವರ್ತಾಗಿ gold ನ ಕೊಡ್ತಾರೆ, ರಿವಾರ್ಡ್ಗೆ ವರ್ತಾಗಿ gold ನ ಕೊಡ್ತಾರೆ. ಸ್ಪಿನ್ ಆದ್ರೂ ಕೂಡ ಅಷ್ಟೇನೆ, ಇನ್ಸ್ಟೆಂಟ್ ಸೇವ್ ಅಂತ ಬರುತ್ತಲ್ಲ, ಎಲ್ಲ ಕೂಡ ಅಷ್ಟೇನೆ, ನಿಮಗೆ ಅದ್ರದ್ದು ಅಮೌಂಟ್ ವರ್ತ್ ಆಗಿ ನಿಮ್ಗೆ gold ನ ಕೊಡುವಂತದ್ದು. ಎಕ್ಸ್ಟ್ರಾ ದುಡ್ಡು ಇಲ್ಲಿ ಏನು ಸಿಗೋದಿಲ್ಲ, ವರ್ತ್ gold ನ ಕೊಡ್ತಾರೆ ಅಷ್ಟೇನೆ. ಇದನ್ನ ತಿಳ್ಕೊಳ್ಳಿ. ಸುಮಾರು ಸಲ ಸುಮಾರು ಜನ ಕೇಳಿರ್ತೀರಾ ಹೆಂಗೆ ಯೂಸ್ ಮಾಡೋದು, ಹೇಗೆ ಯೂಸ್ ಮಾಡೋದು ಅಂತ. ನೀವ್ ಎಲ್ಲದನ್ನು ನಾನು ಹೇಳಿದ್ನಲ್ಲ, ಈ ಮ್ಯಾಜಿಕಲ್ ಕಾರ್ಡ್ ಆಗಿರ್ಬೋದು, ಸ್ಪಿನ್ ಆಗಿರ್ಬೋದು, ರಿವಾರ್ಡ್ ಆಗಿರ್ಬೋದು, ಬೋನಸ್ ಆಗಿರ್ಬೋದು, ಈ ಇನ್ಸ್ಟೆಂಟ್ ಸೇವ್ ಆಗಿರ್ಬೋದು, ಇಷ್ಟನ್ನು ನೀವು ಯೂಸ್ ಮಾಡ್ಕೊಳ್ಬೇಕು ಅಂತ ಅಂದ್ರೆ ನೀವು ಮತ್ತೆ ಎಕ್ಸ್ಟ್ರಾ ಅಮೌಂಟ್ ನ ಹಾಕ್ಲೇಬೇಕು. ಈಗ ಒಂದು 500 ರೂಪಾಯಿ ಬೋನಸ್ ಸಿಕ್ಕಿದೆ ಅಂತ ಅಂದ್ರೆ ಆ 500 ರೂಪಾಯಿನ ನೀವು ಬೆನಿಫಿಟ್ ತಗೊಳ್ಬೇಕು, ಆ ಬೋನಸ್ ನ ಬೆನಿಫಿಟ್ ತಗೊಳ್ಬೇಕು ಅಂದ್ರೆ ಅದಕ್ಕೊಂದ್ 100 500ನ ಹಾಕ್ಬೇಕು. ಅದಾಕ್ದಾಗ ಅದಕ್ಕೆ ಒಂದು 15 ರೂಪಾಯಿ 20 ರೂಪಾಯಿ ಅಂತ ಎಕ್ಸ್ಟ್ರಾ ಅಮೌಂಟ್ ಸಿಗುತ್ತೆ. ಎಕ್ಸ್ಟ್ರಾ ಅಮೌಂಟ್ ಬದಲಾಗಿ gold ಸಿಗ್ತಾ ಹೋಗುತ್ತೆ ಅಷ್ಟೇನೆ. ಇದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಏನು ಕೊಡೋದಿಲ್ಲ, ಅಮೌಂಟ್ ತಕ್ಕನಾಗಿ gold ಸಿಗುತ್ತೆ. Jar app ಬಗ್ಗೆ ಎದುರ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಸುಮ್ನೆ ಎಲ್ರು ಕೂಡ ಅಡ್ವರ್ಟೈಸ್ಮೆಂಟ್ ಕೊಟ್ಬಿಡೋದಿಲ್ಲ. ಎಷ್ಟು ಜನ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಸೆಲೆಬ್ರಿಟಿಗಳೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಇದ್ರ ಬಗ್ಗೆ. ಜಾರ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಸೇವ್ ಮಾಡಿ, 10 ರೂಪಾಯಿಂದ ಸೇವ್ ಮಾಡ್ಬೋದು, gold ನ 10 ರೂಪಾಯಿಂದ gold ಪರ್ಚೇಸ್ ಮಾಡ್ಬೋದು ಅಂತ. ಹೌದು, ಖಂಡಿತ ನಿಜ. ನೀವು ಎಲ್ಲಾ ವಿಚಾರಕ್ಕೂ ನಾನು ಎದುರ್ಕೊಳ್ತೀನಿ ಅಂತ ಹೋದ್ರೆ ನೀವು ಏನೂ ಕೆಲಸ ಮಾಡೋದಕ್ಕಾಗೋದಿಲ್ಲ, ಏನೂ ಕೂಡ ಸೇವ್ ಮಾಡೋದಕ್ಕಾಗೋದಿಲ್ಲ. ಎದುರ್ಕೊಳ್ಳೋದನ್ನ ಬಿಟ್ಟು ನೀವು ಯಾವುದೇ ವಿಷಯದಲ್ಲಿ, ಈ jar ವಿಷಯ ಅಂತ ಅಲ್ಲ, Jar app ವಿಷಯ ಅಂತಲ್ಲ, ಯಾವ ವಿಚಾರದಲ್ಲಾದ್ರೂ ಎದುರ್ಕೊಂಡು ಒಂದು ಹೆಜ್ಜೆ ಮುಂದೆ ಇಡೋದಕ್ಕೆ ಹೋಗ್ಬೇಡಿ. ನೀವು ಎದುರಿಕೆ ಆಗುತ್ತೆ ಅಂತ ಅಂದ್ರೆ ಆ ಕೆಲಸ ಮಾಡೋದಕ್ಕೆ ಹೋಗ್ಬೇಡಿ. ನಾನು ಹೇಳೋದು ಇಷ್ಟೇನೆ. ನಾನು ಕೂಡ 30,000ನ ಸೇವ್ ಮಾಡಿ ನಾನು ಮಧ್ಯದಲ್ಲಿ ಭಯ ಪಟ್ಟಿದ್ದೀನಿ. ಯಾವಾಗ ಅಂದ್ರೆ ಈ ಸೆಬಿ ಯಾವಾಗ ಅನೌನ್ಸ್ಮೆಂಟ್ ಕೊಡ್ತೋ ಅದ್ರ ಬಗ್ಗೆ ಎದುರ್ಕೊಂಡಿದ್ದೀನಿ. ಆ ಟೈಮ್ನಲ್ಲೇ ಒಬ್ರು ಸಿಸ್ಟರ್ಗೆ ನಾನು ಕಮೆಂಟ್ಸ್ಗೆ ರಿಪ್ಲೈ ಮಾಡಿರೋವಂಥದ್ದು, ಈ ಸದ್ಯಕ್ಕೇನು ಬೇಡ, ನೆಕ್ಸ್ಟ್ ನಾನು ವಿಡಿಯೋ ಮಾಡಾದ್ಮೇಲೆ ನೀವು ಡಿಸಿಷನ್ ತಗೊಳ್ಳೋರಂತೆ, ಅಂದ್ರೆ ನೆಕ್ಸ್ಟ್ ಅದ್ರ ಬಗ್ಗೆನೇ ವಿಡಿಯೋ ಮಾಡ್ತೀನಿ ಅಂತ. ಸೊ ಅವರು ಈ ವಿಡಿಯೋ ನೋಡ್ತಾ ಇದ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗಿರ್ಬೋದು ಅಂತ ಹೇಳ್ತೀನಿ. ನೀವು ದಯವಿಟ್ಟು ಎದುರುಕೊಂಡು Jar app ಆಗಾಗ್ಬಿಡುತ್ತೆ, Jar app ನಮ್ ದುಡ್ಡೆಲ್ಲ ನುಂಗ್ಬಿಡುತ್ತೆ, ಹಾಗೆ ಹೀಗೆ ಅಂದ್ರೆ ಈ ಕೆಲ್ಸಕ್ಕೆ ಕೈ ಹಾಕೋದಕ್ಕೆ ಹೋಗ್ಬೇಡಿ. ನಾನು ಹೇಳೋದು ಇಷ್ಟೇನೆ. ನಿಮ್ಗೆ ಯಾವ್ದ್ರ ಬಗ್ಗೆನೂ ನಂಬಿಕೆ ಇಲ್ಲ ಅಂತ ಅಂದ್ರೆ ಯಾವ್ದು ಕೂಡ ಯಶಸ್ಸನ್ನ ತಂದ್ಕೊಡೋದಿಲ್ಲ. ಯಾವ್ದಾದ್ರು ಆಗ್ಲಿ, ಒಂದು ಲಕ್ಷ ಲಕ್ಷ ಇನ್ವೆಸ್ಟ್ಮೆಂಟ್ ನ ಮಾಡಿ ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ತೀರಾ, ಅದು ಕ್ಲಿಕ್ ಆಗುತ್ತೆ ಅಂತ ಅನ್ಕೊಂಡೆ ನೀವು ಸ್ಟಾರ್ಟ್ ಮಾಡುವಂತದ್ದು. ಬಟ್ ಹಾಗಾಗಿ ನಾನು ಹೇಳೋದು ಇಷ್ಟೇನೆ. ನಿಮ್ಗೆ ಏನಾದ್ರು ಭಯ ಆಯ್ತು ಅಂದ್ರೆ ನೀವೇನು ಇನ್ಸ್ಟಾಲ್ ಮಾಡಿದಿರೋ ಆ ಆ್ಯಪ್ನ, ಅದ್ರಲ್ಲಿ ಏನ್ ಸೇವ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀರೋ ಅಮೌಂಟ್ನ ನೀವು ವಿತ್ಡ್ರಾ ಕೂಡ ಮಾಡ್ಬೋದು. ಯಾವುದೇ ರೀತಿ ಕಂಡೀಷನ್ ಇಲ್ಲ ಇದ್ರಲ್ಲಿ. ನೀವು gold ನ ಪರ್ಚೇಸ್ ಮಾಡೋದಕ್ಕಾಗೋದಿಲ್ಲ, ನನ್ಗೆ ಅಮೌಂಟೇ ಬೇಕು ಅಂದ್ರೆ ವಿತ್ ಬೆನಿಫಿಟ್ ಜೊತೆ ವಿತ್ಡ್ರಾ ಮಾಡ್ಬೋದು. ಬಟ್ ಏನು ಅಂತ ಅಂದ್ರೆ gold ರೇಟು ಹೈ ಇದ್ದಾಗ ನೀವು ವಿತ್ಡ್ರಾ ಮಾಡಿದ್ರೆ ಬೆನಿಫಿಟ್, ಇಲ್ಲ ಅಂದ್ರೆ ಸ್ವಲ್ಪ ನಿಮ್ಗೆ ಲಾಸ್ ಆಗುತ್ತೆ. ಜೊತೆಗೆ ಸ್ವಲ್ಪ ಚಾರ್ಜಸ್ ಕೂಡ ಕಟ್ ಆಗುತ್ತೆ.
ನಾನು ಇಷ್ಟ ಹೇಳೋದಕ್ಕಂತೂ ಇಷ್ಟಪಡ್ತೀನಿ. ಯಾರು ಕೂಡ ಎದ್ರುಕೊಂಡು Jar ಆಪ್ಗೆ ದುಡ್ಡನ್ನ ಹಾಕೋದಕ್ಕೆ ಹೋಗ್ಬೇಡಿ. ಇಲ್ಲ ಏನಾಗುತ್ತೋ ಆಗ್ಲಿ, ನಾನು ಬೆನಿಫಿಟ್ ತಗೊಳ್ತಾ ಇದ್ದೀನಿ, ತಗೊಳ್ತೀನಿ ಅಂತ ಅನ್ಕೊಂಡು ನೀವು Jar ಆಪ್ಗೆ ದುಡ್ಡನ್ನ ಸೇವ್ ಮಾಡ್ಕೊಳ್ತಾ ಹೋಗಿ. ನಾನು ಕೂಡ ದುಡ್ಡನ್ನ ಸೇವ್ ಮಾಡಿ gold ಕಾಯಿನ ಪರ್ಚೇಸ್ ಮಾಡಿದ್ದೀನಿ. ಅದು ಬಂದ ತಕ್ಷಣ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ಯಾವ ರೀತಿ ಎಲ್ಲ ಸೇವ್ ಮಾಡಿದೆ, ಯಾವ ರೀತಿ ಎಲ್ಲ ಬೈ ಮಾಡಿದ್ದೀನಿ, ಅದೇನ್ ಪ್ಯೂರಿಟಿ ಇದೆ ಅಂತೆಲ್ಲ ತೋರಿಸ್ತೀನಿ. ಯಾರು ಎದುರ್ಕೋಬೇಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸುವಂತ ಸಮಯ ಬಂತು. ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಯ್ತು, ನಿಮ್ಮ ಡೌಟ್ ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡು ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇದ್ರ ಬಗ್ಗೆ ಇನ್ನೂ ಡೌಟ್ ಇದೆ ಅಂದ್ರೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿ, ನಾನು ಖಂಡಿತವಾಗ್ಲೂ ಅದಕ್ಕೆ ರಿಪ್ಲೈ ಮಾಡ್ತೀನಿ. ಎಲ್ರಿಗೂ ಕೂಡ ಆಲ್ಮೋಸ್ಟ್ ರಿಪ್ಲೈ ಮಾಡಿದ್ದೀನಿ, ಯಾರಿಗೂ ರಿಪ್ಲೈ ಮಾಡ್ದೇನೆ ಇಲ್ಲ ಅಂತ ಏನಿಲ್ಲ. ನೀವು ಈ ಆಪ್ ಬಗ್ಗೆ ನಿಮ್ಗೆ ಏನೇ ಡೌಟ್ ಬಂದ್ರು ಕೂಡ ನಂಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿ, ಎಲ್ಲದಕ್ಕೂ ರಿಪ್ಲೈ ಮಾಡ್ತೀನಿ ಹಂಗಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.